ಹೋಗ್ಲಿ ವಿಷಯ.
ನಮಸ್ಕಾರ, ನನ್ನ ಹೆಸರು ವಾಲ್ಮೀಕಿ ಬ್ರಹ್ಮಾನಂದ ಸ್ವಾಮೀಜಿ ಅಂತ. ನನ್ನ ಜೊತೆ ನಾಲ್ಕು ಶ್ರೀಗಳಿದ್ದಾರೆ. ಶಿವಾನಂದ ಸ್ವಾಮೀಜಿಗಳು, ಆತ್ಮಾನಂದ ಸ್ವಾಮೀಜಿಗಳು, ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಹಾಗೆಯೇ ಈಶ್ವರಾನಂದ ಸ್ವಾಮೀಜಿಗಳು. ನಾವು ಐದು ಜನ ಸ್ವಾಮೀಜಿಗಳು ವಾಲ್ಮೀಕಿ ಸಮಾಜದ ಸ್ವಾಮೀಜಿಗಳು. ನಾವು ಈ ದಿನ ವಾಲ್ಮೀಕಿ ಮಠಾಧೀಶರ ಒಕ್ಕೂಟ ಅಂತೇಳಿ ಒಂದು ಈಗ ತಾನೇ ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ಬಂದಿದ್ದೀವಿ. ಇದರ ಉದ್ದೇಶ ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆದರೂ ಅದರ ಅದರ ವಿರುದ್ಧ ಎಲ್ಲ ಸ್ವಾಮೀಜಿಯವರು ಮತ್ತು ಸಮುದಾಯದ ಮುಖಂಡರು ಸೇರಿಕೊಂಡು ಹೋರಾಡೋಂಥದ್ದು. ಮತ್ತು ಈಗ ತಾನೇ ಏನಾಗಿದೆ, ಈಗ ಅನ್ಯ ಜಾತಿಗಳನ್ನು ಎಸ್ ಟಿಗೆ ಸೇರಿಸೋದ್ರ ವಿರುದ್ಧ ಕೂಡ ನಾವು ಜನವರಿ ಎಂಟನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಒಂದು ಅದರ ವಿರುದ್ಧವಾಗಿ ಚ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದ ರೂಪುರೇಷೆಗಳನ್ನು ಕೂಡ ಇವತ್ತು ನಾವು ಚರ್ಚೆ ಮಾಡೋದಕ್ಕೆ ಎಲ್ಲರೂ ಒಂದು ಕಡೆ ಸೇರಿದ್ವಿ. ಮುಂದಿನ ದಿನಗಳಲ್ಲಿ ಒಂದು ಪಾದಯಾತ್ರೆ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡೋದು ಅಂತೇಳಿ ನಿರ್ಣಯ ತೆಗೆದುಕೊಂಡಿದ್ದೀವಿ ನಾವೆಲ್ಲರೂ ಸೇರಿ.
ಇಲ್ಲ, ಈಗ ಜಾತ್ರೆ ನಡೀತಾ ಇದೆಯಲ್ಲ, ಒಕ್ಕೂಟ ಜಾತ್ರೆ ಎಲ್ಲ ಸಮ್ಮತದಿಂದ ಜರುಗ್ತಾ ಇದೆಯಾ, ಇಲ್ಲ ಅಂತಂದರೆ ನಿಮ್ಮನ್ನು ಕೈ ಬಿಟ್ಟಿದ್ದಾರೆ? ಯಾಕಂದರೆ ಎಲ್ಲೋ ಜನ ಸಾರ್ವಜನಿಕವಾಗಿ ಎಲ್ಲ ಕೇಳ್ತಾ ಇದ್ದಾರೆ, ಜನಾಂಗದವರೇ ಕೇಳ್ತಾ ಇದ್ದಾರೆ, ಯಾಕೆ ಒಬ್ಬರೇ ವೈಯಕ್ತಿಕವಾಗಿ ಒಬ್ಬರೇ ನಿರ್ಧಾರ ತಗೊಂಡು ಮಾಡ್ತಾ ಇದ್ದಾರೆ? ಅನ್ನ ಎಷ್ಟು ವರ್ಗಗಳು ಎಷ್ಟು ಶಾಖೆಗಳಿದೆಯೋ ಅವ್ರ ಶಾಖೆಗಳನ್ನೆಲ್ಲ ತಗೊಂಡು ಮಾಡ್ಕೋಬೋದಾಯ್ತಲ್ಲ, ಜೊತೆಗೆಲ್ಲ ಸೇರಿಸಿ ಮಾಡ್ಕೋಬೋದಾಯ್ತಲ್ಲ, ಇದಕ್ಕೆ ಕಾರಣ ಏನಂತ ಕೇಳ್ತಾರೆ.
ನೀವು
ಹೇಳ್ರಿ ಆಯ್ತು.
ನಾನು ಹೇಳ,
ನೀವು ಮಾತಾಡಿ.
ನಾವು ವಾಲ್ಮೀಕಿ ಆತ್ಮಾನಂದ ಸ್ವಾಮೀಜಿ ರಾಯಚೂರಿಂದ ಬಂದ್ಬಿಟ್ಟು ಈ ನಿಮ್ಮ ಮುಖೇನ ನಾವು ಹೇಳ ಬಯಸುವುದೇನೆಂದರೆ, ಈಗ ತಮ್ಮ ಪ್ರಶ್ನೆ ವಾಲ್ಮೀಕಿ ಜಾತ್ರೆಯನ್ನು ಒಬ್ಬರೇ ಸ್ವಾಮೀಜಿಗಳು ಏಕ ನಿರ್ಣಯವನ್ನು ತೆಗೆದುಕೊಂಡು ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆಗೆ ಏನಿದೆ ಅಂದರೆ, ಆ ಮಠ ನಮ್ಮ ಸಮಾಜದ ಮಠ, ಅವರು ಕೂಡ ನಮ್ಮ ಸಮಾಜದವರೇ, ಅದ್ರ ಮಾತಲ್ಲಿ ಎರಡು ಮಾತಿಲ್ಲ. ಆದರೂ ಕೂಡ ಎಲ್ಲವರನ್ನ ಸಂಪೂರ್ಣ ಒಂದು ಜವಾಬ್ದಾರಿಯನ್ನು ಕೊಟ್ಟು ಎಲ್ಲರನ್ನ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ಅವ್ರಿಗೆ ಇರಬೇಕಾಗಿತ್ತು. ಅವ್ರು ಮಾಡಬೇಕಾದ್ರೆ ಎಲ್ಲೋ ಎಡವಿದ್ದಾರೆ ಅಂತ ಅನಿಸ್ತದೆ. ಅವ್ರ ಭಾವನೆ ಹೆಂಗಿದೆಯೋ ಹೆಂಗಿಲ್ಲೋ, ಆದರೆ ಸಂಪೂರ್ಣ ಒಂದು ಸಮಾಜದ ಒಂದು ಒಕ್ಕಟ್ಟನ್ನು ತೋರಿಸ್ಬೇಕಾದ್ರೆ ಎಲ್ಲರನ್ನ ತೆಗೆದುಕೊಂಡು ಹೋದಾಗ ಮಾತ್ರ ಸಂಪೂರ್ಣ ಒಂದು ಯಶಸ್ಸನ್ನು ಅಥವಾ ಸ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತದೆ ಅಂತಕ್ಕಂಥ ವಿಚಾರವನ್ನು ನಾವು ಈಗ ತಮ್ಮ ಮುಖೇನ ಹೇಳ್ತಾ ಇದ್ದೇವೆ. ಆದ ಅವ್ರ ವಿರುದ್ಧ ನಮ್ಮದೇನಿಲ್ಲ, ಸಮಾಜದ ಪರವಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಅದೇ ಸ್ವಾಮಿ ಆ ಮಠಾಧೀಶರೇ ಮಾಡ್ಬೇಕಂತೇನಿಲ್ಲ, ಸ ಸೇವೆ ಮಾಡ್ಬೇಕಂತಂದಾಗ ನಾವು ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಮಾನ ಮನಸ್ಕರ ಸ್ವಾಮೀಜಿಗಳು ಎಲ್ಲ ಒಗ್ಗಟ್ಟಾಗಿಬಿಟ್ಟು ಈ ನಮ್ಮ ಸಮಾಜಕ್ಕೆ ಬರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಆಗಿರ್ಬೋದು, ಇನ್ನಿತರ ಏನೋ ಜನರಿಗೆ ತೊಂದರೆಗಳಾಗ್ತಕ್ಕಂಥ ಇದನ್ನಂದರೆ ಅವರಿಗೆ ನಾವು ಸಹಕರಿಸ್ತಾ ಆಗ್ಲಿಕ್ಕೆ ಅನುಕೂಲ ಆಗ್ತದೆ, ಸಹಕರಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಒಂದು ಒಕ್ಕೂಟವನ್ನು ಮಾಡಿಕೊಂಡಿದ್ದೇವೆ. ಮುಂದೇನಾದ್ರೂ ಕೂಡ ಎಲ್ಲರಿಗೂ ಕೂಡ ಈ ಒಂದು ಕೆಲಸವನ್ನು ಅವರಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ಅನುಕೂಲ ಆಗ್ತದೆ. ಮತ್ತು ಇನ್ನಿತರ ಸಮಾನ ಮನಸ್ಕರು ಯಾರೇ ಇದ್ದರೂ ಕೂಡ ನಮ್ಗೆ ಸ್ವಾಗತ ಇದೆ, ಅವ್ರಿವ್ರು ಅಂತಕ್ಕಂಥ ಇಲ್ಲ. ಒಟ್ಟು ಸಮಾಜದ ಸ ಒಂದು ಏನು ಸಮಸ್ಯೆಗಳ ಬಗ್ಗೆ, ಒಂದು ಶ್ರೇಯಸ್ಸಿನ ಬಗ್ಗೆ ಒಂದು ವಿಚಾರವನ್ನು ಇಟ್ಟುಕೊಂಡವರು ಯಾರೇ ಇದ್ರೂ ಕೂಡ ಅವರು ನಮಗೆ ಬೇಕಾಗಿರ್ತಾರೆ. ಎಲ್ಲರಿಗೂ ಸ್ವಾಗತ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ.
ಒಟ್ಟು ಕರ್ನಾಟಕದಲ್ಲಿ ವಾಲ್ಮೀಕಿ ಸಮಾಜ ಅಂತೇಳಿ ದೊಡ್ಡ ಮಟ್ಟ ಇದೆ. ಎಲ್ಲ <coughs> ಕೆಲವು ತಾಲೂಕುಗಳೆಲ್ಲ ನಿರ್ಣಯ ಇದೆ, ರಾಜಕೀಯ ಪಕ್ಷಗಳಾಗಿ ಅದು ನಿರ್ಣಯ ಇದೆ. ಒಟ್ಟು ಎಷ್ಟು ಶಾಖಾ ಮಟ್ಟಗಳಿದೆ ಅದು ನಮ್ಮ ಕರ್ನಾಟಕದಲ್ಲಿ?
ಇದು ರಾಜನಹಳ್ಳಿ ಪೀಠದಿಂದ ಶಾಖಾ ಮಠಗಳು ಅಂತ ಯಾವುದು ಅನೌನ್ಸ್ಮೆಂಟ್ ಇಲ್ಲ.
ಯಾವುದು ಮಾಡಿಲ್ಲ.
ಅಲ್ಲಲ್ಲ, ಟೋಟಲ್ ಶಾ ರಾಜನಹಳ್ಳಿ ಮಠ ಅಂತಲ್ಲ, ವಾಲ್ಮೀಕಿ ಸಮಾಜದ ಗುರುತಿಸ್ಕೊಂಡು ಎಷ್ಟು ಶಾಖಾ ಮಠಗಳಿದೆ?
ಟೋಟಲ್ ಆಗಿ ಹದಿಮೂರು, ಒಟ್ಟಾಗಿ ಹದಿಮೂರು ಮಠಗಳಿದೆ ವಾಲ್ಮೀಕಿ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂಥ ಮಠಗಳು.
ಹಾಂ ಹ್ಞೂ
ಅದರಲ್ಲಿ ಕೆಲವು ಮಠಗಳು ಬೇರೆ ಹೆಸರಿಂದ ಗುರುತಿಸ್ಕೊಂಡಿದ್ರು. ಅಲ್ಲಿರ್ತಕ್ಕಂಥ ಪೀಠಾಧೀಶರು ವಾಲ್ಮೀಕಿ ಸಮಾಜಕ್ಕೆ ಸೇರಿದವರು, ಮತ್ತು
ವಾಲ್ಮೀಕಿ ಸಮಾಜ.
ಹ್ಞೂ
ಅವರು ಸಮಾಜಕ್ಕೋಸ್ಕರ ಅವ್ರದ್ದೇ ಆದಂಥ ಕೊಡುಗೆಗಳನ್ನು ಕೊಟ್ಕೊಂಡು ಬಂದರು.
ಹ್ಞೂ ಸೆಕೆಂಡ ಹಾಂ
ಆಯ್ತಾ? ನಮ್ಮ ಸಮಾಜದ ನಾವು ಏನು ಹದಿಮೂರು ಜನ ಸ್ವಾಮೀಜಿಗಳಿದ್ದೀವಿ, ಅವ್ರಿಗೆ ಯಾರಿಗೂ ಇಂಟಿಮೇಷನ್ ಮಾಡಿಲ್ಲ, ಅವ್ರು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಪಾದಯಾತ್ರೆ ಕೂಡ ಹಂಗೆ ಮಾಡಿದ್ರು. ಆದರೂ ನಮ್ಮ ಸಮಾಜದ ಮೇಲೆ ಗೌರವ ಇಟ್ಕೊಂಡು ಅವ್ರು ನಮ್ಮ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಸಾಥ್ ಕೊಟ್ಟಿದ್ದೀವಿ. ಎಲ್ಲ ವಿಷಯದಲ್ಲೂ ಅವ್ರ ಜೊತೆಯಲ್ಲಿದ್ದೀವಿ. ಇದಕ್ಕಿಂತ ಮುಂಚೆ ಎರಡು ಜಾತ್ರೆಗಳು ಮಾಡಿದ್ರು. ಯಾವ ಜಾತ್ರೆಗೂ ನಮ್ಗೆ ಯಾರು ಇನ್ವಿಟೇಷನ್ ಕಳಿಸಿಲ್ಲ, ಅಟ್ಲೀಸ್ಟ್ ಬಾಯಿ ಮಾತಲ್ಲೂ ಕೂಡ ಹೇಳಿಲ್ಲ. ಅವ್ರಿಗೆ ವಿರೋಧವಾಗಿ ನಾವು ಮಾಡ್ತಾಯಿಲ್ಲ. ಸಮಾಜದ ಒಂದು ನಮ್ಮ ಒಂದು ನಾಯಕ ಜನಾಂಗಕ್ಕೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ನಾವು ಒಕ್ಕೂಟ ಅಂತ ಮಾಡಿಕೊಂಡು ಇದರಿಂದ ಹೋರಾಟ ಮಾಡೋಣ. ಏನು ಸೆವೆನ್ ಪಾಯಿಂಟ್ ಫೈವ್ ರಿಸರ್ವೇಷನ್ ಬೇಕು, ಅದಕ್ಕೆ ಅವನು ಈ ಜಾತಿ ಪತ್ರ, ನಕಲಿ ಜಾತಿ ಪತ್ರ ಅವಾರ್ಡ್ ಮಾಡೋದಕ್ಕೆ ಅದಕ್ಕೆಲ್ಲ ಮೊನ್ನೆ ಹೋದ ಎಂಟನೇ ತಾರೀಕು ಕೂಡ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ವಿ. ಅದೇ ಥರ ಇನ್ನು ಮುಂದೆ ಒಗ್ಗಟ್ಟಾಗಿ ಮಾಡೋಣ ಅಂತ ಉದ್ದೇಶದಿಂದ ನಾವು ಹದಿಮೂರು ಜನ ಸ್ವಾಮೀಜಿಗಳು ಸೇರಿ ಒಂದು ಒಕ್ಕೂಟ ಒಂದು ಮಾಡಿಕೊಂಡು ಮಾಡ್ತಾಯಿದ್ವಿ. ಜೈ.
ಹ್ಞೂ ಹ್ಞೂ.
ನಮಸ್ಕಾರ, ನಾವು ವಾಲ್ಮೀಕಿ ಶಿವಾನಂದ ಸ್ವಾಮೀಜಿ ಅಂತೇಳಿ. ನಾವು ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದನೂ ಕೂಡ ನಾವು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಈ ವಾಲ್ಮೀಕಿ ಸಮಾಜದಗೋಸ್ಕರ ಉತ್ತರ ಭಾರತ ಆಗಲಿ ಅಥವಾ ನಮ್ಮ ದಕ್ಷಿಣ ಭಾರತ ಆಗಲಿ ಇಡೀ ಇಂಡಿಯಾ ಎಲ್ಲ ಸುತ್ತಕೊಂಡು ನಾವು ನಮ್ಮ ಸಮಾಜ ಎಲ್ಲೆಲ್ಲಿದೆ ಅಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಮತ್ತು ಈಗ ರಾಜನಹಳ್ಳಿ ಮಠದಲ್ಲಿ ಕೂಡ ಈಗ ಮೂರು ವರ್ಷ ಜಾತ್ರೆ ನಡೆದರೂ ಕೂಡ ನಮ್ಮ ಸಮಾಜದಲ್ಲಿ ಹದಿನಾಲ್ಕು ಜನ ಸ್ವಾಮೀಜಿಯವರಿದ್ದರೆ ಯಾರನ್ನೂ ಕೂಡ ಇಲ್ಲಿವರೆಗೂ ಅವರು ಜಾತ್ರೆಗೆ ಕರೆದು ನಮ್ಮನ್ನು ಸಮಾಜದಲ್ಲಿ ಪರಿಚಯನೂ ಮಾಡಿಕೊಟ್ಟಿಲ್ಲ. ಮತ್ತು ನಾವು ನಮ್ಮಷ್ಟಿಗೆ ನಾವೇ ಸಮಾಜದ ಚಟುವಟಿಕೆಗಳನ್ನು ಮಾಡುವಾಗ, ನಾವು ಈ ಸ್ಟ್ರೈಕ್ಗಳನ್ನು ಮಾಡುವಾಗ, ಈ ಬೇರೆ ಈ ಪತ್ರಗಳನ್ನು ಅವು ಏನು ಇತರು ಜಾತಿ ಪ್ರಮಾಣ ಪತ್ರಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಬ್ರಹ್ಮಾನಂದ ಸ್ವಾಮೀಜಿ ಆಗಲಿ, ಆತ್ಮಾನಂದ ಸ್ವಾಮೀಜಿ ಆಗಲಿ, ಅಥವಾ ಈಶ್ವರಾನಂದ ಸ್ವಾಮೀಜಿ ಆಗಲಿ, ಮಲ್ಲಿಕಾರ್ಜುನ ಸ್ವಾಮೀಜಿ ಆಗಲಿ, ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಎಷ್ಟೋ ಸಲ ನಾವು ಈ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮ್ಮ ಮುಂದೆ ಬರ್ತಾ ಇದ್ದೀವಿ. ಮತ್ತು ನಮ್ಮ ವಾಲ್ಮೀಕಿ ಮಠದ ಪೀಠಾಧಿಕಾರಿಗಳಾದಂಥವರು ನಮ್ಮನ್ನು ಸಂಸಾರಿಗಳಂತೇಳಿ ನಮ್ಮನ್ನು ಕೆಳಗೆ ನೂಕಿ, ನಾವು ಇಷ್ಟು ದಿನ ಪ್ರಯತ್ನ ಪಟ್ಟು ನಾವು ಇಲ್ಲಿವರೆಗೂ ನಾವು ಮಠಾಧೀಶರಾಗಿ ಸಮಾಜ ಸೇವೆಯಲ್ಲಿ ಎಲ್ಲ ಸಮಾಜದ ವರ್ಗದಲ್ಲಿ ನಾವು ಅವರ ಸೇವೆಗಳನ್ನು ಮಾಡ್ಕೊತ ಇಲ್ಲಿವರೆಗೆ ಬಂದಿದ್ದೇವೆ. ಆದರೂ ಕೂಡ ನಮ್ಮನ್ನು ಇಷ್ಟು ಕೀಳು ಮಟ್ಟಕ್ಕೆ ನಮ್ಮನ್ನು ತಂದು ನಮ್ಮ ಸಮಾಜದಲ್ಲಿ ಅಯೋಗತಿಯಲ್ಲಿ ಮಾಡಿಟ್ಟಿದ್ದಾರೆ. ಮತ್ತು ನಮ್ಮನ್ನು ಮೂರು ವರ್ಷ ಈಗ ಜಾತ್ರೆ ನಡೆದರೂ ಕೂಡ ಇಲ್ಲಿವರೆಗೂ ಕೂಡ ನಮ್ಮನ್ನು ಯಾವುದೇ ಕಾರಣಕ್ಕೆ ಅವರು ಆಮಂತ್ರಿಸಿಲ್ಲ, ಅವರು ಕರೆಯೋಕೆ ಪ್ರಯತ್ನವೂ ಪಟ್ಟಿಲ್ಲ. ಸಮಾಜದಲ್ಲಿ ಗೌರವಾನ್ವಿತವಾಗಿ ನಾವು ಬಾಳಿದರೂ ಕೂಡ ನಮ್ಮನ್ನು ಈ ಮಟ್ಟಿಗೆ ನೋಡಿದ್ದಾರೆ. ಅನ್ಯ ಸಮಾಜದ ಸ್ವಾಮೀಜಿಯವರನ್ನು ಅವರು ಕರೆದು ಸತ್ಕರಿಸ್ತಾರೆ, ಸನ್ಮಾನಿಸ್ತಾರೆ, ಮತ್ತು ಅಲ್ಲಿ ಕಾರ್ಯಕ್ರಮಗಳು ನಡೆಸ್ತಾರೆ. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಸ್ವಾಮೀಜಿಯವರನ್ನು ಕರೆದು ಯಾಕೆ ಸತ್ಕಾರ ಮಾಡಬಾರ್ದು, ಯಾಕೆ ಅವರು ನಮಗೆ ಸಹಕಾರ ಕೊಡಬಾರ್ದು, ಸಮಾಜಕ್ಕೆ ಯಾಕೆ ಅವರು ಬೆಂಬಲವನ್ನು ನೀಡಬಾರ್ದು, ಸಮಾಜದ ಏಳಿಗೆಯಾಗಿ ಯಾಕೆ ಅವರು ದುಡಿಬಾರ್ದು, ಅವರಿಗೆ ಇದರ ಮೇಲೆ ಗೌರವ ಇದೆ ಇಲ್ಲೋ, ಇದು ನಮಗೆ ಕಳಕಳಿ ಚಿಂತೆಯಾಗಿದೆ. ಈ ಸಮಾಜದಲ್ಲಿರ್ತಕ್ಕಂಥ ಯಾವುದೇ ಗಣ್ಯರಾಗಲಿ ಅಥವಾ ರಾಜಕಾರಣಿಗಳಾಗಲಿ ಯಾರೇ ಇರ್ಬೋದು, ಈ ಸಮಾಜದ ನಿಟ್ಟಿನಲ್ಲಿ ನಮ್ಮನ್ನು ಈ ಸಮಾಜವನ್ನು ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡಬೇಕಂತೇಳಿ ನಾವು ಈ ಚಾನಲದ ಮುಖಾಂತರ ತಮ್ಮ ವ ಕರ್ನಾಟಕದ ವಾಲ್ಮೀಕಿ ಸಮಾಜದ ವತಿಯಿಂದ ಕಳಕಳಿಯಿಂದ ನಾವು ಕೇಳಿಕೊಳ್ತಾ ಇದ್ದೇವೆ. ಆದಷ್ಟು ದಯವಿಟ್ಟು ನಮ್ಮ ಸಮಾಜದವರು ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕು, ಜಾಗೃತರಾಗಿರಬೇಕು. ನಾವು ಹದಿನಾಲ್ಕು ಜನ ಸ್ವಾಮೀಜಿಯವರಿದ್ದೇವೆ. ಹದಿನಾಲ್ಕು ಜ ಜನ ಸ್ವಾಮೀಜಿಯವರಿಗೆ ನೀವು ಯಾವುದೇ ರೀತಿಯಿಂದ ನೀವು ಸಹಕಾರ ಕೊಡಿ. ನೀವು ಸಹಕಾರ ಕೊಟ್ಟರೆ ಸಮಾಜದೊಟ್ಟಿಗೆ ನಾವು ಕೂಡ ನಿಮ್ಮೊಟ್ಟಿಗೆ ನಾವು ಸಾಥ್ ಕೊಡ್ತೇವೆ. ನಮಗೂ ಕೂಡ ನೀವು ಸಹಕಾರ ಸಹಕಾರವನ್ನು ಕೊಡಬೇಕಂತೇಳಿ ನಮ್ಮ ಕರ್ನಾಟಕದ ಸಮಾಜದ ವಾಲ್ಮೀಕಿ ಸಮಾಜದ ಒಟ್ಟಿಗೆ ಅವರ ನಟ್ಟನ್ನು ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ.